ಹಲೋ ಫ್ರೆಂಡ್ಸ್, ಒಂದು ನೈಜ ಘಟನೆ ನಡೆದದ್ದು ಒಂದು ಊರಲ್ಲಿ. ಶಂಕರ್ ಹಾಗೂ ಸಂದೀಪ್ ಬೆಸ್ಟ್ ಫ್ರೆಂಡ್ಸ್ ಇದ್ದರು. ಇಬ್ಬರೂ ಒಟ್ಟಿಗೆ ದೊಡ್ಡ ಕಾರ್ ಮತ್ತು ಬೈಕ್ ಶೋರೂಮ್ ಇಟ್ಟುಕೊಂಡು ಪಾರ್ಟ್ನರ್ಶಿಪ್ ಮೇಲೆ ಬಿಸಿನೆಸ್ ಮಾಡುತ್ತಿದ್ದರು. ಇಬ್ಬರಿಗೂ ಮದುವೆಯಾಗಿ ಹೋಗಿತ್ತು. ಶಂಕರ್ ಹೆಂಡತಿಯ ಹೆಸರು ಸುಧಾ, ಸಂದೀಪ್ ಹೆಂಡತಿಯ ಹೆಸರು ತಾರಾ. ತಾರಾ ನೋಡಲು ಸಾಧಾರಣವಾಗಿದ್ದಳು. ಅಷ್ಟೇ ಅಲ್ಲ, ಅವಳು ಸ್ವಲ್ಪ ಕಿರಿಕಿರಿ ಎನಿಸುವ ಸ್ವಭಾವದವಳು. ಯಾವಾಗಲೂ ಸಂದೀಪ್ನನ್ನು ಏನಾದರೂ ಕಾರಣದಿಂದಲೂ ಕಾಡುತ್ತಿರುತ್ತಿದ್ದಳು. ಹೀಗಾಗಿ ಸಂದೀಪ್ ಯಾವಾಗಲೂ ನಿರಾಶೆಯಲ್ಲಿಯೇ ಇದ್ದ. ಆದರೆ ಸ್ನೇಹಿತರಿಬ್ಬರ ಬಿಸಿನೆಸ್ ಬಹಳ ಚೆನ್ನಾಗಿ ನಡೆಯುತ್ತಿತ್ತು. ಆಗಾಗ ಸಂದೀಪ ಶಂಕರನ ಮನೆಗೆ ಹೋಗುತ್ತಿದ್ದ. ತನ್ನ ವೈಯಕ್ತಿಕ ವಿಷಯಗಳನ್ನು ಸಹ ಅವರೊಂದಿಗೆ ಹಂಚಿಕೊಳ್ಳುತ್ತಿದ್ದ. ಶಂಕರನ ಹೆಂಡತಿ ನೋಡಲು ಬೆಳ್ಳಗಿದ್ದಳು, ಮಲ್ಲಿಗೆಯ ಹೂವಿನಂತೆ. ಅವಳ ರೂಪ ತುಂಬಾ ಚೆನ್ನಾಗಿತ್ತು. ತನ್ನ ಸೌಂದರ್ಯದಿಂದ ಯಾರನ್ನಾದರೂ ಸುಲಭವಾಗಿ ಆಕರ್ಷಿಸುತ್ತಿದ್ದಳು. ಹೀಗಾಗಿ ಆಗಾಗ ಅಲ್ಲಿಗೆ ಹೋಗುತ್ತಿದ್ದ ಸಂದೀಪ ಸುಧಾ ಮೇಲೆ ಕಣ್ಣು ಹಾಕಿದ್ದ. ಸುಧಾ ಗಂಡನನ್ನು ಪ್ರೀತಿಸುತ್ತಿದ್ದಳು. ಆದರೆ ಅವಳಿಗೆ ಹಣದ ಆಸೆ ತುಂಬಾ ಇತ್ತು. ಅವಳ ಗಂಡ ಶಂಕರ್ ಕೂಡ ಚೆನ್ನಾಗಿ ಸಂಪಾದಿಸುತ್ತಿದ್ದ. ಆದರೆ ಮನೆ ಕಷ್ಟವನ್ನೆಲ್ಲ ಅವನು ಒಬ್ಬನೇ ನೋಡಿಕೊಂಡಿದ್ದ. ಸುಧಾಳಿಗೆ ಒಂದು ರೂಪಾಯಿ ಕೂಡ ಕೊಡುವುದಿಲ್ಲ. ಯಾವಾಗಲಾದರೂ ಸುಧಾ ಬಟ್ಟೆಗಳನ್ನು ಕೊಳ್ಳುತ್ತೇನೆ, ಹಣ ಕೊಡಿರಿಯೇ ಎಂದು ಕೇಳಿದರೆ ಶಂಕರ್ ಎ ಇದ್ದುದೆಲ್ಲ ಹೀಗೆ ನಾವು ವೇಸ್ಟ್ ಮಾಡಿದರೆ ಆಮೇಲೆ ನಾವು ಸಂಕಷ್ಟಕ್ಕೆ ಸಿಲುಕಬೇಕು ಏ ಎಂದು ಬುದ್ಧಿ ಹೇಳಿ ಅವಳಿಗೆ ಹಣ ಕೊಡುತ್ತಿರಲಿಲ್ಲ. ಆದರೆ ಸುಧಾ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ತನ್ನ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಹೆಚ್ಚು ಆಸಕ್ತಿಯಲ್ಲಿದ್ದಳು. ಆದರೆ ಗಂಡ ಹಣ ಕೊಡದೆ ಇದ್ದುದರಿಂದ ಅವಳಿಗೆ ಅದು ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕಾಗಿ ಏನು ಮಾಡುವುದು ಎನ್ನುವುದರ ಬಗ್ಗೆ ಯಾವಾಗಲೂ ಯೋಚಿಸುತ್ತಿದ್ದಳು. ಅವಳ ಹಣದ ಆಸೆಯ ಬಗ್ಗೆ ಸಂದೀಪ್ಗೆ ಅರ್ಥವಾಯಿತು. ಅವನು ಆಗಾಗ ಸುಧಾಳ ಮನೆಗೆ ಬರುತ್ತಾ ಇದ್ದದ್ದರಿಂದ ಅವನಿಗೊಂದು ಅವಕಾಶ ಸಿಕ್ಕಂತಾಯ್ತು. ಸುಧಾ ಒಂಟಿಯಾಗಿ ಇದ್ದಾಗ ಅವಳ ಜೊತೆ ಹತ್ತಿರವಾಗಿಯೇ ನಿಂತು ಮಾತನಾಡಲು ಶುರು ಮಾಡುತ್ತಿದ್ದ. ಅಷ್ಟೇ ಅಲ್ಲ, ಅವಳ ಮನೆಗೆ ಹೋಗುವಾಗ ಅವಳಿಗೆ ಇಷ್ಟವಾದ ಬಟ್ಟೆಯನ್ನು ತಂದುಕೊಡುತ್ತಿರುತ್ತಿದ್ದ. ಸುಧಾ ಅವನ್ನು ತೆಗೆದುಕೊಂಡು ಖುಷಿಪಡುತ್ತಿದ್ದಳು. ಒಂದು.
ದಿನ ಸುಧಾಳಿಗೆ ಅವಳ ಸಂಬಂಧಿಕರ ಮದುವೆಗೆ ಹೋಗಬೇಕಾಗಿತ್ತು. ಆದರೆ ಅವಳಿಗೆ ಧರಿಸಲು ಒಳ್ಳೆಯ ಸೀರೆ ಕೂಡ ಇಲ್ಲ ಅನ್ನುವ ಕೊರಗಿತ್ತು. ಮತ್ತೆ ತನ್ನ ಗಂಡನಿಗೆ ಕೇಳಬೇಕು ಎಂದು ಆಲೋಚಿಸಿ, ಬೇಡ, ಕೇಳಿದರೆ ಉಪಯೋಗವಿಲ್ಲ, ಇನ್ನೂ ಬುದ್ಧಿಮಾತುಗಳನ್ನು ಕೇಳಬೇಕಾಗುವುದು ಏ ಎಂದು ಕೇಳುವ ವಿಚಾರವನ್ನು ಕೈಬಿಟ್ಟಳು. ಈ ನಡುವೆ ಸಂದೀಪ್ ನಾಲ್ಕೈದು ಒಳ್ಳೆಯ ಸೀರೆಗಳನ್ನು ತೆಗೆದುಕೊಂಡು ಸುಧಾಳಿಗೆ ಕೊಟ್ಟನು. ಮೊದಲಿಗೆ ಸುಧಾ ಬೇಡ ಬೇಡ ಎಂದಳು. ಆದರೆ ಬಣ್ಣ ಬಣ್ಣದ ಅಷ್ಟೊಂದು ಸೀರೆಗಳನ್ನು ನೋಡಿ ಬೇಡ ಅನ್ನಲು ಸಾಧ್ಯವಾಗಲಿಲ್ಲ. ತುಂಬಾ ಧನ್ಯವಾದಗಳು ಅಣ್ಣ ಎಂದಳು. ಸಂದೀಪ್ ಸರಿ, ನೀನು ಸಂತೋಷವಾಗಿ ಮದುವೆಗೆ ಹೋಗಿ ಬಾ ಎಂದು ಹೇಳಿ ಅವಳ ಖರ್ಚಿಗಾಗಿ ಹಣವನ್ನು ಕೊಟ್ಟನು. ಅವಳು ಮದುವೆಗೆ ಹೋಗಿ ಬಂದಾಗ ಸಂದೀಪ್ ಅವಳಿಗೆ ತನ್ನ ಮನಸ್ಸಿನ ಆಸೆಯನ್ನು ಹೇಳಿದ. ಅದನ್ನು ಕೇಳಿ ಸುಧಾ ಮೊದಲಿಗೆ ಕೋಪಗೊಂಡಳು. ಸಂದೀಪ್ ನಿನಗೆ ಒಪ್ಪಿದ್ರೆ ಮಾತ್ರ ಎಂದು ಹೇಳಿ ಹೋದನು. ಸುಧಾ ಆಲೋಚನೆಗಳಲ್ಲಿ ಮುಳುಗಿದಳು. ಈ ವಿಷಯ ತನ್ನ ಗಂಡನಿಗೆ ತಿಳಿದರೆ ಏನಾಗುತ್ತದೋ ಎಂದು ಭಯಪಡುತ್ತಿದ್ದಳು. ಬಳಿಕ ಒಂದು ನಿರ್ಧಾರ ಮಾಡಿದಳು. ಒಂದು ದಿನ ಸಂದೀಪ್ ಅವಳ ಮನೆಗೆ ಹೋದನು. ಆ ಸಮಯದಲ್ಲಿ ಶಂಕರ್ ಕೂಡ ಮನೆಯಲ್ಲಿದ್ದನು. ಸುಧಾ ಸಂದೀಪ್ ಕೊಡಿಸಿದ ಸೀರೆ ಉಟ್ಟುಕೊಂಡು ಬಂದು ಇಬ್ಬರಿಗೂ ಚಹಾ ತಂದು ಕೊಟ್ಟಳು. ಆ ವೇಳೆ ಸುಧಾ ಸಂದೀಪನ ಕಣ್ಣನ್ನೇ ನೋಡುತ್ತಾ ನಾನು ಅದಕ್ಕೆ ರೆಡಿ ಅನ್ನುವ ಹಾಗೆ ನೋಡಿದಳು. ಸಂದೀಪ ಸಂತೋಷ ತಡೆಯಲು ಸಾಧ್ಯವಾಗಲಿಲ್ಲ. ಒಂದು ದಿನ ಶಂಕರ್ ಒಂದು ಕೆಲಸಕ್ಕೆ ಹೋಗಿದ್ದ. ಆ ವಾರದಲ್ಲಿ ವ್ಯವಹಾರವನ್ನು ನೋಡಿಕೊಳ್ಳಲು ಸಂದೀಪ್ ಹೇಳಿದ್ದನು. ಆ ವಾರದಲ್ಲಿ ಸಂದೀಪ್ ಸುಧಾಳನ್ನು ತನ್ನ ಇಷ್ಟ ಬಂದ ಹಾಗೆಲ್ಲ ಬಳಸಿಕೊಂಡನು. ಇಬ್ಬರೂ ತುಂಬಾ ಮರೆಯಲು ಆಗುತ್ತಿರಲಿಲ್ಲ. ಅವಳಿಗೆ ಒಬ್ಬಳು ಕ್ಲೋಸ್ ಫ್ರೆಂಡ್ ಇದ್ದಳು. ಅವಳ ಹೆಸರು ಸುಜಾತ. ಅವಳು ತುಂಬಾ ಒಳ್ಳೆಯವಳು. ಸುಧಾ ತನ್ನ ಎಲ್ಲಾ ಪರ್ಸನಲ್ ವಿಷಯಗಳನ್ನು ಅವಳ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಹಾಗೆ ಈ ವಿಷಯವನ್ನು ಕೂಡ ಅವಳಲ್ಲಿ ಹೇಳಿಬಿಟ್ಟಳು. ಸುಜಾತ ಆ ಮಾತುಗಳನ್ನು ಕೇಳಿ, ನೀನು ಮಾಡುತ್ತಿರುವುದು ತುಂಬಾ ತಪ್ಪು. ನಿನಗೆ ಬೇರೆ ಯಾವ ವಿಷಯದಲ್ಲಾದರೂ ನಾನು ಬೆಂಬಲ ಕೊಡುತ್ತೇನೆ. ಆದರೆ ಇದನ್ನು ಮಾತ್ರ ಖಂಡಿಸುತ್ತೇನೆ. ಏಕೆಂದರೆ ಇದರ ಪರಿಣಾಮವಾಗಿ ನಿನ್ನ ಭವಿಷ್ಯ ಹಾಳಾಗುತ್ತದೆ. ನೀನು ಹಣದ ಆಸೆಗೆ ಮಜಾ ಮಾಡುತ್ತಿದ್ದೀಯಾ? ಏನಾದರೂ ಬೇಕಾದರೆ ನಿನ್ನ ಗಂಡನ ಜೊತೆ ಶಾಂತವಾಗಿ ಮಾತನಾಡಿ ನಿನ್ನ ಅಗತ್ಯಗಳನ್ನು ತೀರಿಸಿಕೊಳ್ಳಬೇಕು ಎಂದು ಅವಳಿಗೆ ಬುದ್ಧಿ ಹೇಳಿ ಸೂಚನೆ ನೀಡಿದಳು. ಸುಜಾತ ಹೇಳಿದ ಮಾತುಗಳು ಸರಿಯಾದದ್ದು ಎಂದು ಸುಧಾಳಿಗೆ ಅನ್ನಿಸಿತು. ನಿಜ, ನಾನು ಹಣದ ಆಸೆಗೆ ಬಲಿಯಾಗಿ ಈ ತಪ್ಪನ್ನು ಮಾಡಿದೆ. ಆದರೆ ಇದರ ಪರಿಣಾಮಗಳು ಮುಂದೆ ಏನಾಗಬಹುದು ಎಂದು ನಾನು ಯೋಚಿಸಲಿಲ್ಲ. ಇನ್ನು ಮುಂದೆ ಈ ತಪ್ಪನ್ನು ಮಾಡಕೂಡದು ಎಂದು ತೀರ್ಮಾನಿಸಿದಳು. ಈ ನಡುವೆ ಸಂದೀಪ ಫೋನ್ ಮಾಡಿ ನಾವು ಹೊರಗಡೆ ಹೋಗೋಣ, ರೆಡಿಯಾಗಿ ಇರು ಎ ಎಂದನು. ನಾನು ಬರುವುದಿಲ್ಲ ಎಂದಳು. ಏಕೆ ಎಂದನು. ನೀನು ಕೇಳಬೇಕಾದ ಅಗತ್ಯವಿಲ್ಲ ಎಂದಳು. ಅದನ್ನು ಕೇಳಿ ಸಂದೀಪ್ಗೆ ಶಾಕ್ ಆಯಿತು. ತಕ್ಷಣವೇ ಅವನು ಓಡುತ್ತಾ ಬಂದು ಅವಳ ಮನೆಗೆ ಹೋದನು. ಅವರಿಬ್ಬರಿಗೂ ಮಾತಿಗೆ ಮಾತು ಬೆಳೆಯಿತು. ಸಂದೀಪ್ ಪ್ಲೀಸ್, ಇನ್ನೂ ಒಂದು ಸಲ ಮಾತ್ರ ಎಂದನು. ಆದರೂ ಅವಳು ಒಪ್ಪಲಿಲ್ಲ. ಇನ್ನು ಮೇಲೆ ಇದೆಲ್ಲ ನಡೆಯೋದಿಲ್ಲ ಎಂದು ಅವನಿಗೆ ಉತ್ತರ ಕೊಟ್ಟಳು. ಸಂದೀಪ್ ಅವಳನ್ನು ಗೋಡೆಗೆ ಒರಗಿಸಿಕೊಂಡು ಅವಳ ಎರಡು ಕೈಯನ್ನು ಬಂಧಿಸಿ ಅವಳ ಮುಖವನ್ನೇ ದಿಟ್ಟಿಸಿ ನೋಡುತ್ತಾ ಮುಂದುವರಿಯಲು ನೋಡುತ್ತಿದ್ದ. ಸುಧಾ ಬಿಡು ಬಿಡು ಎಂದು ಎಂದರೂ ಸಂದೀಪ್ ಹಿಂದೆ ಸರಿಯಲಿಲ್ಲ. ತನಗೆ ಬೇಕಾದದ್ದನ್ನು ಮತ್ತೆ ಪಡೆದುಕೊಂಡ. ಎಲ್ಲ ಮುಗಿದ ಮೇಲೆ ಸುಧಾ ಕೋಪದಿಂದ ಐ ಮತ್ತೆ ನಿನ್ನ ಮುಖವನ್ನು ನನ್ನ ಮುಂದೆ ತೋರಿಸಬೇಡ ಎಂದು ಹೇಳಿದಳು. ಅದಕ್ಕೆ ಸಂದೀಪ್ ನಕ್ಕು, ಸರಿ, ಇನ್ನು ಮೇಲೆ ನಿನ್ನ ಹತ್ತಿರ ನನಗೆ ಯಾವುದೇ ಕೆಲಸ ಇಲ್ಲ, ಗುಡ್ ಬೈ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದ. ಸುಧಾ ಹಾಗೆ ಹಾಸಿಗೆಯ ಮೇಲೆ ಬಿದ್ದುಕೊಂಡಿದ್ದಳು. ಹಾಗೆ ನಿದ್ದೆಗೆ ಜಾರಿದ್ದಳು. ಬಾಗಿಲು ತಟ್ಟಿದ ಶಬ್ದವಾಗಿ ಎಚ್ಚರವಾದಳು. ನೋಡಿದರೆ ಶಂಕರ್ ಬಾಗಿಲಲ್ಲಿ ನಿಂತಿದ್ದ. ಜೊತೆಯಲ್ಲಿ ಸಂದೀಪ್ ಕೂಡ ಇದ್ದ. ನೀವು ಯಾವಾಗ ಬಂದಿರಿ ಎಂದಳು. ಬಹಳ ಹೊತ್ತಾಯ್ತು ಎಂದನು ಶಂಕರ್. ಅಂದರೆ ತಾನು ಇದುವರೆಗೆ ಕಂಡಿದ್ದು ಕನಸು ಅನ್ನುವುದು ಖಚಿತವಾಯಿತು. ಯಾಕೆ ಸುಧಾ, ಎಷ್ಟು ಸಲ ಬಾಗಿಲು ತಟ್ಟಿದರೂ ಯಾಕೆ ತೆಗೀಲಿಲ್ಲ, ನಿದ್ದೆ ಮಾಡ್ತಿದ್ಯಾ ಎಂದು ಕೇಳಿದ ಸಂದೀಪ್. ನನಗೆ ಕೇಳಿಸಲಿಲ್ಲ ಅಣ್ಣ ಏನೋ ಜಾಸ್ತಿ ನಿದ್ದೆ ಎಂದಳು. ಸರಿ, ಬೇಗ ತಯಾರಾಗು, ನಾವು ಫಸ್ಟ್ ಶೋ ಸಿನೆಮಾಕ್ಕೆ ಹೋಗೋಣ ಎಂದನು ಶಂಕರ್. ಸುಧಾ ಸರಿಯೇ ಎಂದು ಹೇಳಿ ತಯಾರಾದಳು. ಮತ್ತೆ ಅವರು ಮೂವಿ ನೋಡಲು ಹೋದರು. ಈ ಸ್ಟೋರಿಯು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಹೊಸ ಸ್ಟೋರಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್.